ಸಿಂಕಲ್ಲಿ ಕಸ ಕಟ್ಕೊಂಡು ನೀರು ಹೋಗ್ತಾ ಇಲ್ವಾ? ಸಿಂಕ್ ಕಡೆಯಿಂದ ಜಿರಳೆಗಳು ಬರ್ತಾ ಇದೆಯಾ? ಹೀಗೆ ಮಾಡಿ. ಇವತ್ತಿನ ಮ್ಯಾಜಿಕ್ ಲಿಕ್ವಿಡ್ ಅನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಪುಡಿ ಉಪ್ಪನ್ನು ಈ ತವವನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಮೇಲೆ ಪುಡಿ ಉಪ್ಪನ್ನು ಹಾಕಿ. ಪುಡಿ ಉಪ್ಪನ್ನು ಹಾಕಿ ಮತ್ತೆ ಒಂದು ನಿಮಿಷಗಳ ಕಾಲ ಸ್ಟೌವನ್ನು ಉರಿ ಇಟ್ಟು ಉಪ್ಪು ಚೆನ್ನಾಗಿ ಬಿಸಿಯಾದ ತಕ್ಷಣ ಸಿಮ್ಮು ಮಾಡಿಕೊಂಡು ಈ ರೀತಿ ನೋಡಿ, ನಾವು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಈ ರೀತಿ ಹೇರ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಮ್ಗೆ ಎಷ್ಟೇ ಹಳೆಯಾಗಿರುವ ಒಂದು ಎಣ್ಣೆಯ ಒಂದು ಜಿಡ್ಡಾಗಿ ಹಿಡ್ಕೊಂಡಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ಕೆಳಗಡೆ ಎಲ್ಲ ಕಪ್ ಕಪ್ಪಾಗಿ ಉಪ್ಪಿನ ಜೊತೆಗೆ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ. ಸೈಡ್ ಜಾಸ್ತಿ ಇರುತ್ತೆ. ನಾವು ದೋಸೆ ಮಾಡಿ ಮಾಡಿ ಹಚ್ತಾ ಫುಲ್ ಹೋಗಿ ಸೈಡಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಅದು ನಾವು ಕ್ಲೀನ್ ಮಾಡಿದ್ರು ತೊಳೆದ್ರೂ ಕೂಡ ಹೋಗೋದಿಲ್ಲ. ಈ ರೀತಿ ಕಾಯಿಸೇ ಇದನ್ನ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಇದೇ ರೀತಿಯಾಗಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಈ ಥರ ನಾವು ಚೆನ್ನಾಗಿ ಈ ಉಪ್ಪಲ್ಲಿ ಈ ರೀತಿ ಮಿಕ್ಸ್ ಮಾಡಿ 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 ಅದನ್ನೆಲ್ಲ ತೆಗಿಬೇಕು. ಈ ಉಪ್ಪು ತರಿ ತರಿಯಾಗಿರೋದ್ರಿಂದ ದೋಸೆ ತವಾ ಕೂಡ ಕ್ಲೀನ್ ಆಗಿರುತ್ತೆ. ಮತ್ತೆ ಈ ಉಪ್ಪನ್ನು ಇನ್ನೊಂದ್ಸಲ ಯೂಸ್ ಮಾಡ್ಬೋದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ. ನೋಡಿ, ಇವಾಗ ಇಷ್ಟು ಉಪ್ಪು ಮಿಕ್ಕಿದೆ, ವೇಸ್ಟ್ ಆಗೋದಿಲ್ಲ. ನೋಡಿ, ನಂತರ ಈ ಬಿಸಿ ತವಕ್ಕೆನೆ ಒಂದು ನಿಂಬೆ ಹಣ್ಣಿನ ಹೋಳು ತಗೊಳ್ಳಿ. ನಂತರ ಈ ಹೋಳಿನಿಂದ ಚೆನ್ನಾಗಿ ಒಂದು ರೌಂಡ್ ಉಜ್ಕೊಂಡ್ಬಿಡೋಣ. ಇದು ಹುಳಿ ಅಂಶ ಆಗಿರೋದ್ರಿಂದ ಮತ್ತೆ ನಮಗೆ ಎಷ್ಟೇ ಜಿಡ್ಡಿದ್ರು ಇದ್ರ ಮುಖಾಂತರ ನಮಗೆ ಹೋಗುತ್ತೆ. ಮೇಲೆ ಇರೋದೆಲ್ಲ ಹೋಗಿದೆ. ಈಗ ಸ್ವಲ್ಪ ಸ್ವಲ್ಪ ಇದ್ರೆ ಈ ಒಂದು ನಿಂಬೆ ಹಣ್ಣಿನ ಹೋಳನ್ನು ಉಜ್ಜೋದ್ರಿಂದ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಿ ನಿಂಬೆ ಹಣ್ಣಿನಲ್ಲೇ ನೀಟಾಗಿ ಈ ಥರ ಉಜ್ಜಿಬಿಡಿ. ಎಷ್ಟೇ ಹಳೆಯ ಜಿಡ್ಡಾಗಿರುವ ದೋಸೆ ತವ ಆಗಿದ್ರೂ ಇದರಿಂದ ಕ್ಲೀನ್ ಆಗುತ್ತೆ ನೋಡಿ. ನೀವು ಜಾಸ್ತಿ ಕಷ್ಟಪಡೋದು ಬೇಡ, ಸಿಮ್ಮಲ್ಲೇ ಇಟ್ಕೊಂಡು ನೀವು ದೋಸೆ ತವನ ಕ್ಲೀನ್ ಮಾಡ್ಬೋದು. ಕಬ್ಬಿಣದ ತವ ಆಗಿರ್ಬೋದು, ನಾನ್ ಸ್ಟಿಕ್ ತವ ಆಗಿರ್ಬೋದು. ಅರ್ಜೆಂಟಲ್ಲಿ ಹಾಗೆ ನಾವು ದೋಸೆ ಮಾಡಿ ಒಂದು ನೀಟಾಗಿ ಒಂದು ಬಟ್ಟೆಲಿ ಒರೆಸಿ ಇಟ್ಬಿಡ್ತೀವಿ. ಸೈಡ್ ಸೈಡೆಲ್ಲ ಅದು ಜಿಡ್ಡು ಹಿಡಿದು ಹಿಡಿದು ದಪ್ಪ ಆಗಿರುತ್ತೆ. ಅಂತ ಒಂದು ದೋಸೆ ತವ ಕೂಡ ಕ್ಲೀನ್ ಮಾಡ್ಬೋದು ನೋಡಿ. ನಂತರ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಆ ಹುಳಿ ಅಂಶನೆಲ್ಲ ಈ ಥರ ಒರೆಸಿ ಮತ್ತೊಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟೇ ಜಿಡ್ಡಿದ್ರು ಕೂಡ ನೀಟಾಗಿ ಕ್ಲೀನ್ ಆಗಿದೆ. ನೋಡ್ತಾ ಇರ್ಬೋದು ದೋಸೆ ತವನ. ಇವಾಗ ಒಂದು ಪ್ರೊಸೀಜರ್ ಆಯಿತು. ಇನ್ನೊಂದು ಲಾಸ್ಟಲ್ಲಿ ಈ ರೀತಿಯಾಗಿ ಒಂದೆರಡು ಚಮಚ ಎಣ್ಣೆಯನ್ನು ಹಾಕಿ ಮತ್ತೊಂದು ಈರುಳ್ಳಿ ಹೋಳನ್ನು ತಗೊಂಡು ನೀಟಾಗಿ ಉಜ್ಜಿಬಿಡಿ.
ಈ ರೀತಿ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಅವಾಗವಾಗ ದೋಸೆ ತವಗಳನ್ನು ಈ ರೀತಿ ನಾವು ಕೇರ್ ಮಾಡ್ಕೊಳ್ತಾ ಇದ್ರೆ ದೋಸೆ ಯಾವತ್ತೂ ಹಾಳಾಗೋದಿಲ್ಲ, ತವ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಉಜ್ಜಾದ್ಮೇಲೆ ಇದನ್ನು ಮತ್ತೆ ನೀರು ಮತ್ತು ಸೋಪಲ್ಲಿ ನೀಟಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ ತವಗಳು. ನಾನಿಲ್ಲಿ ಒಂದು ಬೌಲಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೇನುತುಪ್ಪ, ಅರ್ಧ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಶಾಂಪು, ನಿಮ್ಮ ಹತ್ರ ಯಾವ ಶಾಂಪು ಇರುತ್ತೋ ಆ ಶಾಂಪೂನ ಹಾಕ್ಕೊಳ್ಳಿ. ನಾನು ಡವ್ ಶಾಂಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಪ್ಯಾಕೆಟ್ ಅಂದರೆ 2 ರೂಪಾಯಿ ಪ್ಯಾಕೆಟಲ್ಲಿ ಅದರಲ್ಲಿ ಒಂದು ಅರ್ಧ ಭಾಗದಷ್ಟು ಕಾಫಿ ಪುಡಿನ ಹಾಕ್ಕೊಂಡಿದ್ದೀನಿ. ಬ್ರೂ ಇನ್ಸ್ಟೆಂಟ್ ಪೌಡರೇ ಹಾಕಬೇಕು, ಚೆನ್ನಾಗಿರುತ್ತೆ. ಇಲ್ಲಿ ನಾಟಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇದರಲ್ಲಿ ರಸದ ಅಂಶ ಜಾಸ್ತಿ ಇರೋದ್ರಿಂದ ನಾಟಿ ಹಣ್ಣಿನಲ್ಲಿ ಒಂದು ಅರ್ಧ ಹೋಳಾದರೆ ಸಾಕಾಗುತ್ತೆ. ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವಾರ ನಾವು ಇಟ್ಟು ನಾವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಆ ಸಿಪ್ಪೆನ ಹಾಗೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಕಾಫಿ ಪೌಡರ್, ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಸ್ಕಿನ್ನಿಗೆ. ಕೈ ಕಾಲುಗಳೆಲ್ಲ ಒರಟಾಗಿತ್ತೆ ನೋಡಿ, ಈ ಒಂದು ವೆದರಿಗೆ ಒರಟಾಗಿರುತ್ತೆ, ಒಡೆದ್ಬಿಡುತ್ತೆ. ಹಾಗಾಗಿ ಇಂಥ ಸ್ಕ್ರಬ್ಗಳನ್ನು ಅವಾಗವಾಗ ಮಾಡೋದ್ರಿಂದ ಸ್ಮೂತ್ ಆಗಿರುತ್ತೆ, ಸಾಫ್ಟ್ ಆಗುತ್ತೆ ಸ್ಕಿನ್. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಪೇಸ್ಟ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಕೂಡ ನೀರಿನ ಅಂಶ ನಾವು ಸೇರಿಸಿಲ್ಲ, ಬರೀ ಟೊಮೆಟೊ ರಸದಲ್ಲೇ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದು. ಇವಾಗ ಇದು ರೆಡಿ ಇದೆ ನೋಡಿ. ಈಗ ನಾನು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಒಳ್ಳೆ ಗ್ಲೋ ಕೊಡೋದ್ರ ಜೊತೆಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಹೊಳಿತಾ ಇರುತ್ತೆ ಇದನ್ನು ಹಾಕ್ಕೊಳ್ಳೋದ್ರಿಂದ. ಇದನ್ನು ಒಂದು ದಿವಸಕ್ಕೆಲ್ಲ ನಮಗೆ ಇದರ ರಿಸಲ್ಟ್ ಗೊತ್ತಾಗಲ್ಲ, ನಾವು ಇದನ್ನು ಮಾಡ್ಕೊಳ್ತಾನೆ ಇರಬೇಕು ಅವಾಗವಾಗ. ಮನೆಯಲ್ಲಿ ನ್ಯಾಚುರಲ್ ಆಗಿ ಸಿಕ್ಕೋದನ್ನು ನಾವು ಮಾಡ್ತಾಯಿದ್ರೆ ಸ್ಕಿನ್ ಕೂಡ ನಾವು ಚೆನ್ನಾಗಿ ಇಟ್ಕೊಳ್ಬೋದು. ನೋಡಿ, ಅದೇ ಟೊಮೆಟೊ ಪೀಸಲ್ಲಿ ನಾನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾವು ಮುಖಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು ಇದನ್ನು. ನೋಡಿ, ಕೈ ಕಾಲುಗಳೆಲ್ಲ ಒರಟಾಗಿರುತ್ತೆ ನೋಡಿ. ಅಂಥ ಒರಟಾದಾಗ ಈ ರೀತಿ ಒಂದು ಸ್ಕ್ರಬ್ಬನ್ನು ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಸ್ಕಿನ್. ಒಂದು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಚೆನ್ನಾಗಿ ಈ ಟೊಮೊಟೊ ಸಿಪ್ಪೆಯಿಂದ ಚೆನ್ನಾಗಿ ಸ್ಕ್ರಬ್ ಮಾಡಿ ನಂತರ ಸ್ವಲ್ಪ ಡ್ರೈ ಆದ ತಕ್ಷಣ ತಣ್ಣೀರಲ್ಲೇ ನಾವು ಇದನ್ನು ಕ್ಲೀನ್ ಮಾಡಿಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ನಾನು. ಡಿಫ್ರೆನ್ಸ್ ಕಾಣಿಸ್ಬೋದು ನಿಮಗೆ. ಒಂದೇ ದಿವಸಕ್ಕೆ ಯಾವುದೇ ಆದ ನಾವು ಹೋಮ್ ಮೇಡ್ ಮಾಡ್ಕೊಂಡಿರೋದು ಒಂದೇ ದಿವಸಕ್ಕೆ ರಿಸಲ್ಟ್ ಗೊತ್ತಾಗಲ್ಲ. ಇದನ್ನು ನಾವು ಅವಾಗವಾಗ ಮಾಡ್ಕೊಳ್ತಾ ಇರಬೇಕು, ಆವಾಗ ನಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆಗಳಲ್ಲಿ ಒಂದು ಒಳ್ಳೆ ಎನರ್ಜಿ ಸಿಗಬೇಕಂದ್ರೆ ಹೀಗೆ ಮಾಡಿ. ಒಂದು ನೋಡಿ, ಈ ರೀತಿಯಾಗಿರೋ ಧೂಪ ಹಾಕಕ್ಕೆ ಇಟ್ಟಿರುವ ಒಂದು ದೀಪ ಇದು. ಇಲ್ಲಿ 2 ಏಲಕ್ಕಿ ತೊಗೊಂಡಿದ್ದೀನಿ.
ಒಂದು 3 ಲವಂಗ, ಹಾಗೆ ಒಂದು ಕರ್ಪೂರ, ಒಂದೆರಡು ಚಕ್ಕೆ ಎಲೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಎಣ್ಣೆಯಲ್ಲಿ ಅದ್ದಿರುವ ದೀಪದ ಬತ್ತಿನ ಹಾಕ್ಕೊಂಡು ನೋಡಿ ಈ ರೀತಿ ದೀಪನ ಹಚ್ಕೊಳ್ತಾ ಇದ್ದೀನಿ. ಈ ದೀಪ ಹಚ್ಚಿದ ತಕ್ಷಣ ಎಲ್ಲವೂ ಈ ದೀಪದಲ್ಲೇ ನಾವು ಸುಟ್ಕೊಳ್ಬೇಕು. ಮೊದಲು ನೋಡಿ ಚಕ್ಕೆ ಎಲೆನ ಸುಡ್ತಾ ಇದ್ದೀನಿ. ಚಕ್ಕೆ ಎಲೆ ಸುಟ್ಟ ತಕ್ಷಣ ಒಂದೇ ಒಂದು ಎಲೆ ಕರ್ಪೂರ, ಪಚ್ಚ ಕರ್ಪೂರ ಹಾಕಿದರೆ ಒಳ್ಳೆಯದು, ಇಲ್ಲಾಂದರೆ ನಾರ್ಮಲ್ ಕರ್ಪೂರ. ನೋಡಿ ಏಲಕ್ಕಿ ಮತ್ತು ಲವಂಗ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಕ್ಕೆ ಎಲೆಯನ್ನು ಹಾಕಿ ಈ ರೀತಿಯಾಗಿ ಸುಡಬೇಕು. ಈ ಸುಡೋದ್ರ ಜೊತೆಗೆ ಏಲಕ್ಕಿ ಲವಂಗ ಹಾಕಿರೋದು ಎಲ್ಲ ಸುಡಬೇಕು, ಅದು ಬೂದಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಸುಟ್ಟು ಬಿಡಬೇಕು. ಮನೆಗಳಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ, ಮಕ್ಕಳು ಹುಷಾರು ತಪ್ತಾರೆ, ಹಾಗೆ ಅವಾಗವಾಗ ಕಿರಿಕಿರಿ ಆಗ್ತಾ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ಅವಾಗವಾಗ ನೀವು ಈ ರೀತಿಯಾಗಿ ಏಲಕ್ಕಿ ಲವಂಗ ಮತ್ತು ಚಕ್ಕೆ ಎಲೆ ಜೊತೆಗೆ ಸುಟ್ಟಾಗ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಸು. ನೀವು ಇದನ್ನು ಶುಕ್ರವಾರ ಅಥವಾ ಮಂಗಳವಾರದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಒಂದು 5 ನಿಮಿಷದ ಕೆಲಸ ಈ ರೀತಿ ಮನೆಯಲ್ಲೇ ಸಿಗುತ್ತೆ. ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಮನೆಯಲ್ಲಿ ಆರಾಮಾಗಿ ಸಿಗುತ್ತೆ. ಇದನ್ನು ಸುಡೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಹೇಳಿ? ಕೆಟ್ಟದೆಲ್ಲ ಹೊರಗಡೆ ಹೋಗಿ ಒಳ್ಳೇದು ಮಾತ್ರ ಮನೇಲಿರಬೇಕಂದ್ರೆ ಈ ರೀತಿ ಅವಾಗವಾಗ ನಾವು ಇಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ಮನೆಯಲ್ಲಿ ಈ ಥರ ಧೂಪಗಳನ್ನು ಹಾಕ್ಕೊಳ್ತಾ ಇರಬೇಕು. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿದರೆ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರ್ತೀರಾ, ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಹಿನೋ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಈ ಹಿನೋ ಪ್ಯಾಕೆಟಿಂದ ಎಷ್ಟೆಲ್ಲ ಒಂದು ಟಿಪ್ಸ್ಗಳನ್ನು ಮಾಡ್ಕೊಳ್ಬೋದು ಮತ್ತು ತುಂಬ ಕ್ಲೀನಿಂಗ್ ಲಿಕ್ವಿಡ್ಗಳಿಗೂ ನಾವು ಬಳಸ್ಬೋದು. ಇಲ್ಲಿ ಒಂದು ಮ್ಯಾಜಿಕ್ ಲಿಕ್ವಿಡ್ ಮಾಡೋಣ. ಒಂದು ಗ್ಲಾಸ್ ನೀರನ್ನು ನೋಡಿ ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾನೆ ನಿಮ್ಮ ಹತ್ರ ಯಾವುದು ಎಕ್ಸ್ಪೈರಿ ಆಗಿರುವ ಮಾತ್ರೆ ಇದ್ದರೆ ಪರವಾಗಿಲ್ಲ, ಒಂದು ಮಾತ್ರೆ ಹಾಕ್ಕೊಂಡಿದ್ದೀನಿ. ಮಾತ್ರೆ ಚೆನ್ನಾಗಿ ಕರಗುತ್ತೆ. ನಂತರ ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ಈಗ ನೋಡಿ ಒಂದು ಅರ್ಧ ಪ್ಯಾಕೆಟಷ್ಟು ಹೀನಾ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಹೀನಾ ಪೌಡರನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟೇ ಸಿಂಪಲ್ ಆಗಿರುವ ಲಿಕ್ವಿಡ್ ನೋಡಿ. ಇದು ಮೂರೇ ವಸ್ತುಗಳನ್ನು ಹಾಕಿ ಮಾಡಿರುವಂಥ ಲಿಕ್ವಿಡ್. ಇದು ಮನೆಯಲ್ಲೇ ಆರಾಮಾಗಿ ಸಿಗುತ್ತೆ. ಇಂಥ ಲಿಕ್ವಿಡನ್ನು ನಾವು ಮಾಡಿ ಮಾಡಿ ಇಟ್ಕೊಂಡ್ರೆ ಯಾರ ಮನೆಗಳಲ್ಲಿ ಜಾಸ್ತಿ ಜಿರಳೆ ಮರಿಗಳು ಜಾಸ್ತಿ ಇರುತ್ತೋ, ನೊರ್ಜೆಗಳು ಜಾಸ್ತಿ ಇರುತ್ತೋ, ಈ ಸ್ಪ್ರೈನ ಮಾಡ್ತಾ ಬಂದಾಗ ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇದೇ ಲಿಕ್ವಿಡನ್ನು ತೆಗೆದು ಸಿಂಕ್ ಏನಾದರೂ ಬ್ಲಾಕ್ ಆದರೆ ಒಂದು ಸ್ವಲ್ಪ ನೋಡಿ ಇಂಥ ಅರ್ಧ ಗ್ಲಾಸಷ್ಟು ಹಾಕಿದರೆ ಸಿಂಕಲ್ಲೆಲ್ಲ ಕಸ ಏನಾದರೂ ಕಟ್ಕೊಂಡಿದ್ರೆ ನೀಟಾಗಿ ಕೆಳಗಡೆ ಹೋಗುತ್ತೆ. ಮತ್ತು ಈ ಜಾಗದಲ್ಲಿ ನೊರ್ಜೆಗಳು ಮತ್ತು ಸಣ್ಣ ಸಣ್ಣ ಜಿರಳೆಗಳೇನಾದರೂ ಬರ್ತಾ ಇತ್ತು ಅಂದ್ಕೊಳ್ಳಿ, ಇದನ್ನು ಮಾಡ್ತಾ ಇದ್ದ ಹಾಗೆ ಒಂದು ಕೂಡ ಜಿರಳೆಗಳು ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಟಿಪ್ಸ್ ಫಾಲೋ ಮಾಡಿ.
ಎಲ್ಲಿ ಸಿಂಕ್ ಎಲ್ಲ ಬ್ಲ್ಯಾಕ್ ಆಗುತ್ತೋ ಇಂಥ ನೀರನ್ನು ಕೂಡ ಮಾಡಿ ಹಾಕ್ಬೋದು. ಮೆಕ್ಕಿರುವ ನೀರನ್ನು ನೋಡಿ, ಈ ಲಿಕ್ವಿಡನ್ನು ನಾನು ಒಂದು ಸ್ಪ್ರೈ ಬಾಟಲಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸ್ಪ್ರೈ ಬಾಟಲ್ ಇದ್ದರೆ ಹಾಕ್ಕೊಳ್ಳಿ. ಈ ರೀತಿ ನೀವೇನಾದರೂ ಕ್ಲೀನ್ ಮಾಡಬೇಕು ಅಂದಾಗ, ಕೌಂಟರ್ ಟಾಪ್ ಆಗಿರ್ಬೋದು, ಕೆಳಗಡೆ ಒಂದು ಸಂದಿಗಳು ಕ್ಲೀನ್ ಮಾಡಬೇಕಂದಾಗ ಇಂಥ ಒಂದು ಲಿಕ್ವಿಡನ್ನು ಬಳಸಿ ಕ್ಲೀನ್ ಮಾಡೋದ್ರಿಂದ ಒಂದು ಜಿರಳೆಗಳು ಕೂಡ ಬರೋದಿಲ್ಲ.